ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನೋಡಿ, ಇಲ್ಲಿ ಈ ಸಣ್ಣ ಗಿಡದಲ್ಲಿ ಎಷ್ಟು ತುಂಬ ಗಿಡ ತುಂಬ ಹಣ್ಣುಗಳು ಬಿಟ್ಟಿವೆ. ಇಲ್ಲಿ ಬನ್ನಿ, ಮುಂದೆ ಬಂದ್ರೆ ನೋಡಿ, ಇದು ಗಿಡ ಎಷ್ಟು ಸಣ್ಣದಾಗಿದೆ ನೋಡಿ. ಬುಡನೇ ಬುಡ ತೋರಿಸ್ತೇನೆ ನೋಡಿ, ಬುಡ ಎಷ್ಟು ಸಣ್ಣ ಇದೆ, ಬಟ್ ಅದಕ್ಕಿಂತ ಹೆಚ್ಚಾಗಿ ಈ ಗಿಡ ತುಂಬ ಹಣ್ಣುಗಳು ಚೆನ್ನಾಗಿ ಬಿಟ್ಟಿದೆ. ಹಣ್ಣು ಯಾವ್ದು ಗೊತ್ತಾ? ಅದೇ ನೋನಿ ಹಣ್ಣಿನ ಗಿಡ. ನೋಡಿ ಎಷ್ಟು ಚೆನ್ನಾಗಿದೆ ನೋನಿ. ನೋಡಿ ಹೂವು ಎಲ್ಲ ಹೊಡೆದಿದೆ ನೋಡಿ, ಈ ಕಡೆ ಎಲ್ಲ ಹೂವು ಎಲ್ಲ ಹೊಡೆದಿದೆ. ಅಂದ್ರೆ ಗಿಡ ತುಂಬ ಎಲ್ಲ ಚೆನ್ನಾಗಿ ಬಿಡ್ತಾ ಇದೆ ಈ ಗಿಡದಲ್ಲಿ. ಇನ್ನು ದೊಡ್ಡದಾಗಿ ಬೆಳೆಯುತ್ತೆ ನೋಡಿ. ದೊಡ್ಡದಾಗಿ ಬೆಳೆದು ದೊಡ್ಡದಾಗಿ ಕೂಡ ಕಾಯಿ, ನೋನಿ ಹಣ್ಣಿನ ಕಾಯಿ ಕೂಡ ದೊಡ್ಡದಾಗಿ ಬಿಡುತ್ತೆ. ಬಟ್ ಈ ಚಿಕ್ಕದ್ರಲ್ಲೇ ಇಷ್ಟು ಚೆನ್ನಾಗಿ ಬಿಟ್ಟಿದೆ ನೋಡಿ, ಎಷ್ಟು ಚೆನ್ನಾಗಿ ಬಿಟ್ಟಿದೆ ನೋಡಿ. ಹೂವು ಎಲ್ಲ ಕಾಣ್ತಾ ಇದೆಯಾ ನೋಡಿ, ಇಲ್ಲೊಂದು ಕಾಣ್ತಾ ಇದೆ ನೋಡಿ ಹಣ್ಣು. ನೋಡಿ ಪಕ್ಕದಾಗ ಇನ್ನೊಂದು ತೋರಿಸ್ತೀನಿ ನೋಡಿ, ಇಲ್ಲೊಂದು ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ ಹಣ್ಣು. ಇದನ್ನು ದಪ್ಪವಾಗುತ್ತೆ. ತುಂಬಾ ಚೆನ್ನಾಗಿ ಗಿಡದಲ್ಲಿ ಇಟ್ಟಿದೆ. ಹಾಗಾಗಿ ಒಂದು ಸುಮ್ಮನೆ ಹಾಗೆ ಒಂದು ವಿಡಿಯೋ ಮಾಡೋಣ, ಜನಗಳಿಗೆ ಸ್ವಲ್ಪ ತೋರ್ಸೋಣ ಅಂತ ಒಂದು ವಿಡಿಯೋ ಮಾಡಿದೆ. Thank you so much. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ನೀವು ನನ್ನ ಚಾನಲ್ ಸಬ್ಸ್ಕ್ರಿಪ್ಷನ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರಿಪ್ಷನ್ ಮಾಡಿ, ನೋಟಿಫಿಕೇಶನ್ನ ಕ್ಲಿಕ್ ಮಾಡೋಕೆ ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ತಲುಪುತ್ತೆ ಅಂತ ಹೇಳ್ತೀನಿ. Thank you.